ಜನಸೇವಕ ಸುದ್ದಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುದ್ದಿ ಮೋಡನ ಬಾಗಿಲು ಮುಳಬಾಗಿಲು ತಾಲೂಕಿನ ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲವಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೇಳರಲ್ಲಿ ಒಂದು ಎಕರೆ ಮೂವತ್ತೈದು ಗುಂಟೆ ಬೀಳು ಭೂಮಿ ಮತ್ತು ಸರ್ವೆ ನಂಬರ್ ಅರವತ್ತರಲ್ಲಿ ಒಂದು ಎಕರೆ ಇಪ್ಪತ್ನಾಲ್ಕು ಗುಂಟೆಗಳು ಸರ್ಕಾರಿ ಭೂಮಿ ಇದ್ದು ಈ ಜಮೀನಿನಲ್ಲಿ ಇದ್ದಂತಹ ಲಕ್ಷಾಂತರ ಬೆಲೆ ಬಾಳುವ ವಿವಿಧ ಜಾತಿಯ ಮರಗಳ ಗ್ರಾಮದ ವಾಸಿ ಸೋಮಪ್ಪ ಮತ್ತು ಶಿವಣ್ಣರವರು ಅಪಾರ ಬೆಲೆ ಬಾಳುವ ವೃಕ್ಷ ಸಂಪತ್ತನ್ನು ಅಕ್ರಮವಾಗಿ ಕಟಾವು ಮಾಡಿ ಮಾರಾಟ ಮಾಡಿದ್ದು ಈ ಸಂಪತ್ತನ್ನು ಹಂತ ಹಂತವಾಗಿ ಗ್ರಾಮದ ಯಾರೊಬ್ಬರ ಗಮನಕ್ಕೆ ಬಾರದಂತೆ ಲಕ್ಷಾಂತರ ಬೆಲೆ ಬಾಳುವಂತಹ ಸಂಪತ್ತನ್ನು ಲೂಟಿ ಮಾಡಿದ್ದಾರೆಂದು ಆರೋಪಿಸಿ ಅದೇ ಗ್ರಾಮದ ಮುಖಂಡ ಪ್ರದೀಪ್ ರವರು ಆರೋಪಿಸಿದ್ದು ಈಗಾಗಲೇ ಸಂಬಂಧಿಸಿದ ಪೊಲೀಸ್ ಠಾಣೆ ಅರಣ್ಯ ಇಲಾಖೆ ಕಂದಾಯ ಇಲಾಖೆ ಅಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿದ್ದು ಕಳೆದ ಶುಕ್ರವಾರವು ಮರಗಳನ್ನು ಅಕ್ರಮವಾಗಿ ಕಟಾವು ಮಾಡುವಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದು ಹಲವಾರು ಮರದ ತುಂಡುಗಳನ್ನು ಹಲವಾರು ಕಟಾವು ಪರಿಕರಗಳನ್ನು ವಶಪಡಿಸಿಕೊಂಡಿದ್ದು ಅವರ ವಿರುದ್ಧ ಕೇಸನ್ನು ದಾಖಲಿಸುವುದಾಗಿ ಭರವಸೆಯನ್ನು ನೀಡಿದ್ದು ಒಟ್ಟಾರೆ ಗ್ರಾಮಸ್ಥರು ಅಕ್ರಮವಾಗಿ ಲಕ್ಷಾಂತರ ಬೆಲೆ ಬಾಳುವ ಮರಗಳನ್ನು ಕಡಿದಿರುವ ಕಡಿದು ಮಾರಾಟ ಮಾಡಿರುವಂತಹ ಮತ್ತು ಸರ್ಕಾರದ ಗುಂಡು ತೋಪುಗಳನ್ನು ಕೆರೆಗಳನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವಂತಹ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಿ ಸಂಬಂಧಿಸಿದ ಅಧಿಕಾರಿಗಳು ಸಾರ್ವಜನಿಕರ ಸ್ವತ್ತನ್ನು ಉಳಿಸಬೇಕೆಂದು ಏಳುವಳ್ಳಿ ಗ್ರಾಮದ ಗ್ರಾಮಸ್ಥರ ಆಶಯವಾಗಿದೆ ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಪ್ರದೀಪೇನ್ ಹರೀಶ್ ಬಾಬು ರಾಮಚಂದ್ರಪ್ಪ ಶೇಖರ್ ಅಶೋಕ್ ನಾಗೇಂದ್ರ ಸೇರಿದಂತೆ ಹಲವಾರು ಮುಖಂಡರು ತಪ್ಪಿತಸ್ಥರಿಗೆ ಕಾನೂನು ಪ್ರಕಾರ ಶಿಕ್ಷೆಯಾಗಬೇಕು ಮತ್ತು ಸಾರ್ವಜನಿಕರ ಸಂಪತ್ತನ್ನು ಸಂರಕ್ಷಿಸಿಕೊಡಬೇಕೆಂದು ಅಧಿಕಾರಿಗಳಲ್ಲಿ ವಿನಂತಿಸಿದರು ಸರ್ ನೋಡಿ ಎಲ್ವಳ್ಳಿ ಗ್ರಾಮಕ್ಕೆ ಸೇರಿರೋದು ಸರ್ವೆ ನಂಬರ್ ಅರವತ್ತರಲ್ಲಿ ಗುಂಡ್ಸೋಪು ಇದೆ ಒಂದೂವರೆ ಎಕರೆ ಗುಂಡ್ತೋಪು ನಿರಂತರವಾಗಿ ಮರಗಳನ್ನೆಲ್ಲ ನಾಶ ಮಾಡ್ಕೊಂಡು ಒಂದೊಂದೇ ಒಂದೊಂದೇ ಎಲ್ಲ ಹಂತ ಹಂತವಾಗಿ ಕಟ್ ಮಾಡ್ಕೊಂಡು ಇಲ್ಲೇ ವಾಸವಾಗಿರ್ತಕ್ಕಂಥ ನಮ್ಮ ಗ್ರಾಮಸ್ಥರೇ ಸೋಮಪ್ಪ ಅನ್ನವರು ಶಿವಣ್ಣನವರು ಸೇರಿ ಎಲ್ಲ ಮರಗಳನ್ನ ಒಂದೊಂದೇ ಮಾರ್ಬಿಟ್ಟು ಯಾರಿಗೂ ಮಾರಾಟ ಒಳ್ಳೆ ಬೆಳೆ ಬಾಳ್ತಕ್ಕಂಥ ಮರಗಳಿತ್ತು ಸರ್ಕಾರದ ಜಮೀನಲ್ಲಿ ಗುಂಡು ಸೋಪಲ್ಲಿ ಎಲ್ಲವನ್ನೂ ಒಂದೂವರೆ ಎಕರೆ ಸರ್ ಗುಂಡು ತೋಪ್ ಇದು ಮತ್ತೆ ಇನ್ನು ಕಡೆ ಒಂದ್ ಎರಡು ಎಕರೆ ಖರಾಬ್ ತೋಪಿದೆ ಇದೆ ಉದ್ದಕ್ಕೂ ಕಂಪ್ಲೀಟ್ ಎಲ್ಲಾ ಕುಯ್ದಾಕಿದೆ ಎಲ್ಲ ಕಾಣ್ತಾ ಇದಾವೆ ಸರ್ ಎಲ್ಲಾ ಫುಲ್ ಫುಲ್ಲು ಬಾಳೆ ಎಲ್ಲಾ ಮರಗಳು ಇದ್ವು ಸೀಗ ಮರಗಳು ಇದ್ವು ಇನ್ನೊಂದು ಮರ ಇತ್ತು ಎಲ್ಲಾ ಮರಗಳು ಇತ್ತು ಇದೇ ರೀತಿ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಮರಗಳನ್ನೆಲ್ಲ ಕೊಯ್ಕೊಂಡು ಇದನ್ನ ಜಮೀನ ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಇದ್ರ ಈ ಪರವಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೀವಿ ಅದೇ ಸಂಬಂಧಪಟ್ಟಿದ್ದ ಪಾನಿ ಇದು ಎರಡು ಪಾನಿ ಇದ್ದಾವೆ ಇದೇ ಸಂಬಂಧಪಟ್ಟಂಗೆ ನಾವು ತಹಸೀಲ್ದಾರ್ ಮೇಡಮ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಆ ಸೆಕ್ರೆಟರಿ ಅವರಿಗೆ ಮತ್ತೆ ಆರೈಗೆ ಇಬ್ಬರಿಗೂ ಕಂಪ್ಲೇಂಟ್ ಕೊಟ್ಟಿದ್ರೆ ಅವರು ಒಂದು ಲಿಖಿತವಾಗಿ ಬರೆದು ಅವರು ಒಂದು ಕಂಪ್ಲೇಂಟ್ ಮಾಡ್ತೀವಿ ಯಾರು ತಪ್ಪಿಸುತ್ತಾರೋ ಅವರಿಗೆ ಶಿಕ್ಷೆ ಆಗುವಲ್ಲಿ ನಾವು ಕೋರಿದಿರಿ ಅವ್ರನ್ನ ಅವ್ರ ಏನ್ ಮಾಡ್ತಾರೆ ಮುಂದಕ್ಕೆ ಕಮ್ಮ ಏನ್ ತಗೊತಾರೆ ಅನ್ನೋದನ್ನ ನಾವು ಲಿಖಿತವಾಗಿ ಅವ್ರ ತಗೊಂಡಿದ್ರೆ ನಾವು ಅರ್ಜಿನೂ ಕೊಟ್ಟಿದ್ರೆ ಮೇಡಮ್ ಭರವಸೆ ಕೊಟ್ಟಿದಾರೆ ನಿಮ್ ಮುಖಾಂತರ ನಾವು ಇದನ್ನ ಒಂದು ಆಗ್ರಹ ಮಾಡ್ತಾ ಇದೀವಿ ಇದೇ ತಾಲೂಕು ಮುಳುವಾಗಲ್ ತಾಲೂಕು ಯಲವಳ್ಳಿ ಗ್ರಾಮ ಅಂಬಿಕಲ್ ಪಂಚಾಯತಿ ಸೇರಿದ ಸರ್ವೆ ನಂಬರ್ ಅರವತ್ತರಲ್ಲಿ ಆ ಐವತ್ತ ಏಳರಲ್ಲಿ ಇದೇ ರೀತಿಯಾಗಿ ಕೊಳಿದ್ರು ಇದೆಯಾ ಸಂಬಂಧಪಟ್ಟ ಜನ ಏ ಕೆರೆ ಕೆರೆ ಅಂಗಳೇನಿದೆ ನೋಡ್ಸಿರಲ್ಲ ಆಗ್ಲೇ ನೋಡ್ಕೊ ಬಂದ್ರಿ ನೀವು ಕೆರೆ ಅಂಗಳ ಫುಲ್ ಏನಿದೆಯೋ ಕಂಪ್ಲೀಟ್ ಆಗಿ ಅವರೇ ಅಕೋರಿ ಮಾಡ್ಕೊಂಡು ಅಲ್ಲಿ ಮರಗಳೆಲ್ಲ ಮರಗಳನ್ನ ಕೊಯ್ಕೊಂಡು ನಿರಂತರವಾಗಿ ಇದೊಂದು ಅರವತ್ತು ವರ್ಷದಿಂದ ನಡೀತಾ ಇರ್ತಕ್ಕಂತಹ ಮರಣ ಮಾರಗಳ ಮರಗಳನ್ನ ಮರಣ ಮಾಡಿ ಮರಗಳನ್ನ ಎಲ್ಲ ನೀಟಾಗಿ ಉದ್ದೇಶ ಪೂರ್ವಕವಾಗಿ ಕೊಳಿದು ಎಲ್ಲ ಮಾರಾಟ ಮಾಡಿಕೊಂಡು ದುಡ್ಡು ಮಾಡ್ಕೊಂಡ ಇವರು ಮಾಡಿದ್ದಾರೆ ಈ ಶಿವಣ್ಣವರು ಅರಾಜು ತೊಕೊ ತಕೊಂಡಿದ್ದಾರೆ ಮರ ಕೊಯ್ಕೊಂಡೋಗಿರೋರು ಗೊಯಿ ಶಿವಣ್ಣ ಅಂತ ಹೇಳ್ಬಿಟ್ಟು ಅವ್ರನ್ನ ಫಸ್ಟ್ ಅರೆಸ್ಟ್ ಮಾಡ್ಬೇಕು ಅವ್ರನ್ನ ಇನ್ನೂ ಹಿಂಗು ಅವರು ಏನೋ ಅವ್ರಿಗೆ ಯಾಕೆ ಅವ್ರಿಗೆ ಅನುಭವ ಇರ್ಲಿಲ್ವಾ ಇಲ್ಲ ಅರಾಜ್ ಮಾಡ್ಕೊಂಡ್ ಬರ್ಬೇಕು ಇಲ್ಲ ಪರ್ಮಿಷನ್ ತಕೊಬೇಕು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದೇ ಪರ್ಮಿಷನ್ ಇಲ್ಲ ಏನು ಇಲ್ದಿರಾನೆ ಈ ತರ ಮಾಡೋದಕ್ಕೆ ಯಾರು ಅಧಿಕಾರ ಕೊಟ್ರು ಊರಲ್ಲ ಎಲ್ಲ ಇದ್ರಿ ಗ್ರಾಮಸ್ಥರು ಇದ್ದಾರೆ ಎಲ್ಲರೂ ಇದಾರೆ ಎಲ್ಲರೂ ಬಿಟ್ಟು ಅವ್ರ ಎಲ್ಲ ಒಂದ್ ಒಂದೊಂದಾಗಿ ದೊಡ್ಡ ದೊಡ್ಡವರು ಒಳಗಡೆ ವ್ಯವಹಾರ ಮಾಡ್ತಾರೆ ಮತ್ತೊಂದು ಮಗೊಂದು ಯಾರಾದ್ರೂ ಸಣ್ಣ ಪುಟ್ಟ ಯಾರಾದ್ರು ಕೂಲಿನಲ್ಲೇ ಮಾಡ್ಕೊಂಡವ್ರು ಏನೋ ಮಣ್ಣು ಗಿಣ್ಣು ತಕೊಂಡ್ರೆ ಕೆರೆಯಲ್ಲಿ ಅವ್ರು ಕಂಪ್ಲೇಂಟ್ ಮಾಡೋದು ತಾಯಿಲ್ ದಾರ ಕರ್ಸೋದು ಹೇಳೋದು ಸೆಕ್ರೆಟರಿ ಕೇಳೋದು ಎಲ್ಲ ಮಾಡ್ತಾರೆ ಇಂತ ವಿಷಯದಲ್ಲಿ ಅವ್ರು ಗೊತ್ತಾಗಿಲ್ವಾ ಈಗ ಅವರೇ ಖುದ್ದ ನಿಂತು ವಿಜಯಕುಮಾರ್ ಅನ್ನೋ ಎಲ್ಲಾ ಗೊತ್ತು ಈ ವಿಷಯಗಳು ಈ ವಿಜಯಕುಮಾರ್ ಅನ್ನೇ ಉದ್ದೇಶ ಪೂರ್ವವಾಗಿ ಜಮೀನನ್ನ ಆ ಈ ಜಮೀನ್ ತಿನ್ನಬೇಕು ಅಂತ ಹೇಳ್ಬಿಟ್ಟಿದ್ರೆ ಇದನ್ನ ಜಮೀನ ಅವ್ರ ಪಕ್ಕಕ್ಕಿರೋ ಎಲ್ಲವರು ಇರ್ತಕ್ಕಂಥ ಜಮೀನ ಇದಕ್ಕೆ ಸೇರ್ಸ್ಕೊಂಡು ಎಲ್ಲಾ ಒಂದೇ ಒಗ್ಗಟ್ಟಾಗಿ ಮಾಡಿ ಈ ಜಮೀನ್ ಹಾಳು ಮಾಡಿ ಇದೆ ಇದೇ ರೀತಿ ಎಲ್ಲ ಕುಯಿದಾರೆ ಇನ್ನು ಮುಂದಕ್ಕೆ ಬೇಕಾದ್ರೆ ಬನ್ನಿ ನೋಡ್ಬನ್ನಿ ಸರ್ ನೀವೇ ಸರ್ ಸುಮಾರು ಒಂದು ಮರಗಳು ಒಂದು ನೂರಲ್ಲ ನೂರಲ್ಲ ಒಂದು ಇನ್ನೂರು ಮರಗಳಿತ್ತು ಸರ್ ನಾವು ನೋಡಿದಾಗ ನಂಗೆ ಬಂದ ಇಲ್ಲಿ ಕೊಯ್ದಿರೋ ಬುಡ್ಲೆ ಇದಾವೆ ನೂರ ನೂರ ಬುಡ್ಳಿದಾವೆ ಒಂದ್ ಇನ್ನೂರು ಮರ ಗಂಟೆ ಇಲ್ಲಿತ್ತು ಈ ತೋಪಲ್ಲೇ ಇನ್ನೊಂದು ಸರ್ ಇಪ್ಪತ್ ಮೂವತ್ ಮರ ಕೊಯ್ದಾಕೋರ ನಿನ್ನೆ ಅದನ್ನ ನಿಲ್ಸಿದ್ರಿ ನಾವು ನಿಲ್ಸು ಫಾರೆಸ್ಟ್ ಅವರಿಗೆ ನಾವು ಸಂಬಂಧಪಟ್ಟವ್ರಿಗೆ ಅವ್ರಿಗೂ ಕಂಪ್ಲೇಂಟ್ ಮಾಡಬೇಕು ಫಾರೆಸ್ಟ್ ಅವ್ರು ಬಂದು ಆಕ್ಷನ್ ತೊಗೊಂಡು ನಿನ್ನೆ ನೈಟ್ ಎಲ್ಲ ಒಂಬತ್ತು ಗಂಟೆ ಗಂಟೆ ಇದ್ದು ಖುದ್ದಾಗ ಅವರೆಲ್ಲ ಇದ್ದಿದ್ದೆಲ್ಲ ಮೆಟೀರಿಯಲ್ ಎಲ್ಲ ತಕೊಂಡೋಗಿ ಅವ್ರ ಆಫೀಸಲ್ಲಿ ಹಾಕೊಂಡು ಅವ್ರ ಮೇಲೆ ಎಫ್ಐಆರ್ ಮಾಡಿದಾರಂತೆ ಅವ್ರೇನಿದೆ ಕ್ರಮ ಜರುಗಿಸ್ತಾರೆ ಈಗ ನಿಂಗ್ಲಿ ಪೊಲೀಸ್ ಸ್ಟೇಷನ್ ಅಲ್ಲ ಕಂಪ್ಲೇಂಟ್ ಕೊಟ್ಟಿದ್ರಿ ಪರವಾಗಿ ಅವ್ರೇನು ಆಕ್ಷನ್ ತಗೋತಾರ ತಾಹೀಲ್ದಾರ್ ಮೇಡಮ್ ಏನ್ ಹೇಳ್ತಾರ ಅವ್ರ ಮುಖಾಂತರವಾಗಿ ಇವಾಗ ಇದು ಪ್ರಸಿದ್ಧ ನಡೀತದೆ ನಿಮ್ ಮುಖಾಂತರ ಒಂದು ನಮ್ಮ ಮನವಿ ಏನಂದ್ರೆ ನೆಕ್ಸ್ಟ್ ಏನಾದ್ರು ಇದಕ್ಕೆ ಅವ್ರೇನು ಫರ್ದರ್ ಏನು ತಗೊಂಡಿಲ್ಲ ಅಂತ ಹೇಳಿದ್ರೆ ಅದನ್ನ ನಿಮ್ ಮುಖಾಂತರವಾಗಿ ನಾವು ಕೇಳ್ತಾ ಇದ್ದೀರಿ ನೆಕ್ಸ್ಟ್ ನಾವು ಉಗ್ರ ಹೋರಾಟ ಮಾಡ್ತೀರಿ ಅಂತ ನಾವು ಈ ಮುಂದೆ ಎಚ್ಚರಿಕೆ ಕೊಡ್ತಾ ಇದೀವಿ ಮೇಡಮ್ ಆಗ್ಲಿ ಇಲ್ಲ ಸೆಕ್ರೆಟರಿ ಸೆಕ್ರೆಟರಿ ಆರೈಗೆ ಈ ಸಂಬಂಧಪಟ್ಟ ಇಲಾಖೆಗೆ ಎಲ್ಲರಿಗೂ ನಾವು ಹೇಳ್ತಾ ಇದೀರಿ ನಡೀತಾ ಇರ್ಬೇಕಾದ್ರೆ ಸರ್ ನಮ್ಗೆ ಅದೊಂದು ಅನಮಾನ ಇದೆ ಡೌಟ್ ಇದೆ ಯಾಕಿಲ್ಲ ಇವರಿಗೆ ಇನ್ಫಾರ್ಮೇಶನ್ ಈಗ ರೋಂಡ್ಸ್ ಹಾಕ್ತಾನೆ ಇರ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಚಂದ್ರಪ್ಪ ಅಂತಿದ್ದಾರೆ ಗಾಡಿಯಲ್ಲಿ ಅವರು ಆಗ್ತಾನೆ ಇರ್ತಾರೆ ಅದೇನು ಮಾಡ್ತಾರೆ ಗೊತ್ತಿಲ್ಲ ಹೊರವಾಗ ಏನಾರು ಅಡ್ಜಸ್ಟ್ ಇಲ್ಲಿ ಇದಾವ ಅನ್ನೋದು ನಮ್ಗೊಂದು ಅನುಮಾನ ಇದೆ ಇಷ್ಟು ದಿವಸ ನಾನು ಇದೇ ರೀತಿ ಇದೆ ಊರಿಗೆ ಸಂಬಂಧಪಟ್ಟದ ನಾನು ನಮ್ಮದು ಪಕ್ಕದಲ್ಲಿ ಗದ್ದೆ ಇತ್ತು ಗದ್ದೆ ಉಡ್ಸಕ್ ಬಂದಾಗ ಈ ಆ ಸಂದರ್ಭದಲ್ಲಿ ನಾನು ನೋಡಿ ನಾನು ನಿಲ್ಲಿಸಿ ನಾನು ಮಾತಾಡಿ ಮಾಡಿದ್ದಕ್ಕೆ ನನ್ನ ಮೇಲೆ ಹಳೆ ಮಾಡೋ ಅಲ್ಲಿಗೆ ಒಳ ಮಾಡೋದಕ್ಕೆ ಒಳಗಾದ್ರು ಅವರು ನನ್ನ ಹತ್ರ ವಿಡಿಯೋ ಸಮೇತ ಇದ್ದಾವೆ ನಾನು ನನ್ನ ಮೇಲೆ ಮಾತಾಡಿರೋದು ದೌರ್ಜನ್ಯ ಮಾಡಿರೋದು ಅವ್ನು ಕೇಳಿದ್ದಕ್ಕೆ ಕೇಳಿದ್ರೆ ಅವ್ರು ಮಾಡಿದ್ದಾರೆ ಅವ್ರ ಜಮೀನು ಅವ್ರು ಕೊಂತಾರೆ ಅಂತ ಹೇಳ್ಬಿಟ್ಟು ಅಂತ ನಮ್ಮ ಮೇಲೆ ಒಂದು ಇದು ಮಾಡಿದ್ವಿ ಸರ್ ಅದಕ್ಕೆ ನಾವು ಈ ರೀತಿ ಸೇರಿ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ನಾವು ನಾಲ್ಕೈದು ಜನ ಸೇರಿಬಿಟ್ಟು ತಗೊಂಡೋಗಿ ವಿಡಿಯೋ ಇದನ್ನ ವಿಡಿಯೋಸ್ ಮಾಡ್ಕೊಂಡು ಫೋಟೋಸ್ ಮಾಡ್ಕೊಂಡು ತಗೊಂಡೋಗಿ ತಹಸೀಲ್ದಾರ್ ಮೇರಮ್ಗೆ ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬಂದಿರ್ತಾರೆ ಇವತ್ತು ಅದು ಅದ್ನ ಹೇಳ್ತಾರೆ ವಿಜಯ್ ಕುಮಾರ್ ಅನ್ನೋನ್ ಹೇಳ್ತಾರೆ ನಮ್ಗೆ ತಹಸೀಲ್ದಾರ್ ಮೇರಮ್ ಅವರು ಲೆಟರ್ ಕೊಟ್ಟಿದ್ದಾರೆ ಅಕ್ಕಪತ್ರ ಕೊಟ್ಟಿದ್ದಾರೆ ಇದು ಇದು ಜಮೀನು ಪಕ್ಕದಲ್ಲಿ ಅಕ್ಕಪಕ್ಕ ಇದಾರೆ ಅಂತ ಮತ್ತೆ ನಮ್ಮ ಮೂರು ದೊಡ್ಡ ಸ್ವಲ್ಪ ಸೋಮಣ್ಣ ಅಂತ ಒಬ್ಬ ಇದ್ದಾರೆ ಅವ್ರಿಗೆ ಕೇಳಿದ್ರಿ ಅವ್ರು ಬಂದಿದ್ರಿ ಇಲ್ಲಿಗೆ ನಾನೇನ್ ಬರ ಕೇಳಲಿಲ್ಲ ಅವ್ರಿಗೆ ಸೋಮಣ್ಣ ಅವ್ರೆ ಇಲ್ಲಿ ಬಂದಿದ್ದಾಗ ಅವರೇ ಹೇಳ್ತಾರೆ ಅಕ್ಕಪಕ್ಕ ಇರೋ ಜಮೀನುಗಳು ಅವ್ರು ಸಂಬಂಧಪಟ್ಟಿದ್ದು ತೋಪುಗಳು ಅವರೆಲ್ಲ ಅವರೆಲ್ಲ ಕೊಯ್ಕೊಳ್ಬಹುದು ಅದಕ್ಕೆ ಯಾರೇನು ಅಬ್ಜೆಕ್ಷನ್ ಮಾಡೋ ಅವಶ್ಯಕತೆ ಇಲ್ಲ ನಾವು ಅವ್ರ ಜಮೀನು ಪಕ್ಕದಲ್ಲಿದೆ ಅವ್ರಿಗೆ ಸಂಬಂಧಪಟ್ಟಿದೆ ಅಲ್ಲಣ್ಣ ಈ ಗುಂಡು ತೋಪಣ್ಣ ಗುಂಡ್ತೋಪಲ್ಲಿ ಹೆಂಗನಾ ಬಂದು ಕೊಯ್ತಾನೆ ಅಂದ್ರೆ ಈ ಗುಂಡ್ತೋಪ ಅವ್ರು ಅರವತ್ತು ವರ್ಷಗಳಿಂದ ಎಪ್ಪತ್ತು ವರ್ಷದಿಂದ ಅವರೇ ಇದಾರೆ ಪೊಸಿಷನ್ ಅಲ್ಲಿ ಅಂತ ಅವ್ರು ಹೇಳ್ತಾರೆ ಸರ್ ನಾವು ನಮ್ಗೆಲ್ಲ ವಯಸ್ಸಲ್ಲಿ ಮೂವತ್ತು ಮೂವತ್ತೈದು ವರ್ಷ ವಯಸ್ಸಾಗಿದೆ ಆವಾಗಲೂ ಗುಂಡು ತೋಪ ಅವ್ರು ಯಾವ ಕೊಯ್ದಿಲ್ಲ ಈ ಪಕ್ಕದಲ್ಲೇ ಒಬ್ಬರು ಮೆಂಬರ್ ಇದ್ರು ಸೀನಪ್ಪ ಅಂತ ಆ ಸೀನಪ್ಪ ಮನೆ ರೀಸೆಂಟ್ ಆಗಿ ಒಂದು ತಿಂಗಳಾಯ್ತು ತೀರ್ಕೊಂಡ್ಬಿಟ್ರು ಆ ತೀರ್ಕೊಂಡೋಗಿಂದೇ ಪಾಪ ಈ ಮರಗಳಿಗೂ ಆಯುಸ್ ಮುಗಿದೋಗಿ ಅವರು ಇಲ್ಲ ಅಂತ ಹೇಳ್ಬಿಟ್ಟು ಕೊಯ್ದು ಬಿಟ್ಟು ಅವರ ಮೆಂಬರು ಮಾಜಿ ಮೆಂಬರ್ ಊರಲ್ಲಿ ಸರ್ ದಾಖಲೆಗಳಲ್ಲಿ ಎಲ್ಲಾ ರೀತಿಯಲ್ಲೂ ಗೋರ್ಮೆಂಟ್ ಅಲ್ಲೇ ಇದೆ ಸರ್ ಗೋಮಾ ಬೀಳು ಹೋಗಿ ಕರಾಬು ತೋಪು ಅಂತ ಬರ್ತಾ ಇದೆ ಮತ್ತೆ ಕರಾಬು ಅಂತ ಬರ್ತಾ ಇದೆ ಸರ್ ಸರ್ಕಾರಿ ಬೀಳು ಅಂತ ಬರ್ತಾ ಇದೆ ಎಲ್ಲಾ ಗೌರ್ಮೆಂಟ್ ಸಂಬಂಧಪಟ್ಟ ದಾಖಲೆಗಳು ಇದೆ ಎರಡು ಪಾಣಿಯಲ್ಲೂ ಅಷ್ಟೇ ಸರ್ ಸರ್ ನಮ್ಮ ಉದ್ದೇಶ ಒಂದೇ ಸರ್ ಈಗ ಮರಗಳು ಯಾರೇ ಕಟ್ ಮಾಡೋದು ತಪ್ಪು ಈಗ ನಮ್ಮ ಜಮೀನಲ್ಲಿರೋ ಮರಗಳ ನಾವು ಏನೋ ಆರಾಮ್ ಮಾಡಿ ಮಾರಿ ಏನೋ ದುಡ್ಡು ಮಾಡ್ಕೊಂಡ್ಬಿಡ್ತೀರಾ ಅಟ್ಲೀಸ್ಟ್ ನಾವು ಗೌರ್ಮೆಂಟ್ ಜಮೀನಲ್ಲಿ ಇರ್ತಕ್ಕಂಥದ್ದು ಗುಂಡ್ತೋಪಲ್ಲಿ ಉಳಿಸ್ಬೇಕಂತ ಇದೇ ರೀತಿಯಲ್ಲಿ ಇದಕ್ಕಿಂತ ಒಂದು ಐದು ವರ್ಷ ನಾನು ಹೋರಾಟ ಮಾಡಿ ಅಲ್ಲಿ ಮರ ಇದೆ ಊರು ಗುಂಡ್ತೋಪತ್ರ ಇನ್ನೊಂದು ಗುಂಡ್ತೋಪು ಊರ್ ಪಕ್ಕದಲ್ಲ ಮರಗಳು ಕಟ್ ಮಾಡಿದೀರಾ ಅಲ್ಲಿ ಇರ್ತಕ್ಕಂಥವ್ರಿಗೆ ಕೆಲವೆಡೆ ಬೇಕಾದ್ರೆ ವಾಸ ಆಗ್ರಿ ಮರಗಳು ಕಟ್ ಮಾಡೋರು ಯಾವ್ದೇ ಕಾರಣ ಯಾಕಂದ್ರೆ ಪಕ್ಷಿಗಳು ಪ್ರಾಣಿಗಳು ಅದ್ರ ಮೇಲೆ ವಾಸ ಮಾಡ್ತಾ ಇರ್ತಾವ ನಮ್ಮ ಉದ್ದೇಶ ಅಷ್ಟೇ ಸರ್ ಸರ್ ಅದೇ ಮೇಡಮ್ ಅವ್ರಿಗೆ ಕೊಟ್ಟಾಗ ಅವರು ತಪ್ಪಿಸ್ ಯಾರಿದ್ರೆ ಅವ್ರನ್ನ ಅರೆಸ್ಟ್ ಮಾಡ್ತೀರಿ ಅವ್ರಿಗೆ ಕಠಿಣ ಕ್ರಮ ಜರುಗಿಸ್ತೀವಿ ನಾವು ಅವ್ರ ಮೇಲೆ ನಾವು ಆಲ್ರೆಡಿ ಇವಾಗ ನಾವು ಸೆಕ್ರೆಟರಿ ಹೇಳಿದಿರಿ ಆರೈಗೂ ಹೇಳಿದಿರಿ ಹೋಗ್ಬಿಟ್ಟು ಅವ್ರ ಮೇಲೆ ಯಾರಿದೆ ಮಾಜರ್ ಮಾಡ್ಕೊಂಡು ಊರ್ ಮಾಜರ್ ಮಾಡ್ಕೊಂಡು ಯಾರು ಕಟಾವ್ ಮಾಡಿದ್ರೆ ಅವ್ರ ಮೇಲೆ ನಿಜಾಕ್ಷಿಣವಾಗಿ ಆಕ್ಷನ್ ತಗೊಂತೀರಿ ನೀವು ಲಿಖಿತವಾಗಿ ನಮ್ ಬರ್ಕೊಡಿ ಯಾರೇ ಇದ್ರ ಇನ್ವಾಲ್ವ್ ಇರಲಿ ನಾವು ಬಿಡೋದಿಲ್ಲ ಸಂಪತ್ತು ಎಷ್ಟು ಬೆಲೆ ಬಾಳಬೇಕು ಸರಿ ಸರ್ ನಮ್ಗೆ ಅಷ್ಟೊಂದು ಬಲೆ ಕಟ್ಟಕ್ಕೆ ಆಗಲ್ಲ ಆ ರೀತಿ ಇತ್ತು ಇದ್ರು ಇರ್ಬೋದು ಒಂದು ಇಪ್ಪತ್ತು ಲಕ್ಷ ಗಂಟೆ ಇರ್ಬೋದು ಸರ್ ಕಾಲಿ ಆಗಿದೆ ಎಲ್ಲ ಕಾಲಿ ಆಗಿದೆ ನೀವೇ ನೋಡ್ತಾ ಇರ್ತಾವ ಮುಂದ್ಗಡೆ ಕಾಣ್ತಾ ಇದೆಯೋ ಅದೇ ಕಾಣ್ತಾ ಇದೆ ಶ್ರೀಗನ್ನ ಮರ ಸಮೇತ ಇತ್ತು ಅದೇ ಜಾತಿ ಸೇರಿದ್ದು ಎಷ್ಟು ದಪ್ಪಿದ್ದು ಇಲ್ತು ಗೊತ್ತಿಲ್ಲ ನಮ್ಗೆ ಇದ್ರಲ್ಲಿ ಯಾರು ಬರೋಕೆ ಏನು ಇದು ಮಾಡ್ತಾ ಇರ್ಲಿಲ್ಲ ಧೈರ್ಯ ಮಾಡ್ತಾ ಇರ್ಲಿಲ್ಲ ಯಾಕಂದ್ರೆ ಗೌರ್ಮೆಂಟ್ ಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ಬಿಟ್ಟು ಸರ್ ಇಲ್ಲ ನಿರಂತರವಾಗಿ ಇವರು ಹಂತ ಹಂತವಾಗಿ ಮಾಡ್ಕೊಂಡ್ ಬಂದಿದ್ದಾರೆ ಈ ಒಂದು ತಿಂಗಳಿಂದ ಕ್ಲೀನ್ ಮಾಡ್ಕೊಂಡು ನಮ್ಮ ಬಾವರ್ ಹೇಳ್ತಾರೆ ಇವರು ಹೇಳಿ ಇವ್ರು ನಮ್ಮ ಬಾವರ್ ಗೊತ್ತು ಇವ್ರು ಇಲ್ಲೇ ಆ ಕಡೆ ಲಾಸ್ಟ್ ಅಲ್ಲಿ ಇರೋದು ಅವ್ರು ಸಂಬಂಧಪಟ್ಟಿರೋ ಕೇಳಿ ಹೇಳಿ ಹೇಳಿ ಬಾಬಾ ನೀವೇ ಎಲ್ಲಿಂದ ಎಷ್ಟು ದಿವಸ ಮಾರ್ತಾ ಮಾಡ್ತಾ ಇದ್ದೀರಿ ಹದಿನೈದು ಇಪ್ಪತ್ತು ದಿವಸದಿಂದ ಕಟಾವ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್ ನೋಡಿ ಸರ್ ನೀವು ನೋಡ್ತಾ ಇದ್ದೀರಾ ಸ್ಥಳದಲ್ಲಿ ಇದೇ ನಿನ್ನೆ ಬಂದು ಅರಣ್ಯ ಕೇಳುವ ಮಾರ್ಕಿಂಗ್ ಮಾಡಿ ಸ್ಥಳದಲ್ಲಿ ಸಿಕ್ಕಂತ ಇದು ಸಂಬಂಧಪಟ್ಟ ಮಾಲನ್ನ ಸೀಜ್ ಮಾಡಿ ಈ ಕೂಡಲೇ ನಿನ್ನೆನ್ನೆ ನೈಟ್ ಅಲ್ಲಿ ಸಾಗಿಸಿದ್ದಾರೆ ನೋಡಿ ಇದೇ ರೀತಿ ಎಲ್ಲ ನಂಬರ್ಗಳಿಗೂ ಎಲ್ಲಾ ಮರಕ್ಕೂ ಒಂದೊಂದು ನಂಬರ್ ಅನ್ನ ಹಾಕಿದ್ದಾರೆ ಎಲ್ಲಾ ಮಾಲನ್ನ ಸೀಜ್ ಮಾಡಿದ್ದಾರೆ ಇದೇ ಸಂಬಂಧಪಟ್ಟ ನಾವು ಗ್ರಾಮಸ್ಥರು ಸೇರಿ ಮನವಿ ಮಾಡ್ತಾ ಇದ್ರೆ ಏನಂತ ಮನವಿ ಮಾಡ್ತಾ ಅಂದ್ರೆ ಇದೇ ರೀತಿ ಆಗ್ತದೆ ನಿರಂತರವಾಗಿ ಒಂದು ತಿಂಗಳಿಂದ ಹೊಯ್ಕೊಂಡು ಇದನ್ನ ಎಲ್ಲಾ ನೆಲಸಮ ಮಾಡಾಕಿದ್ದಾರೆ ಮರಗಳನ್ನ ಹಂಗಾಗಿ ನಾವು ಗ್ರಾಮಸ್ಥರು ಏನೋ ಮನವಿ ಮಾಡ್ತಾ ಇದ್ದಾರೆ ಈ ಕೂಡಲೇ ಆಕ್ಷನ್ ತಗೊಂಡು ಈಗ ಈಗ ತಕ್ಷಣಕ್ಕೆ ಇಂದು ಟೂ ಡೇಸ್ ತ್ರೀ ಡೇಸ್ ಅಲ್ಲಿ ಸಂಬಂಧಪಟ್ಟ ಕಂದಾಯ ಇಲಾಖೆ ಅರಣ್ಯ ಇಲಾಖೆ ಕೂಡಲೇ ಬಂದು ಸರ್ವೆ ಮಾಡಿ ಬಂದೋಬಸ್ತ್ ಮಾಡಿ ಕೊಡ್ಬೇಕಂತೇಳಿ ಇನ್ನೊಂದು ಸರಿ ಯಾರೋ ರೀತಿ ಈ ತರ ಕೆಲಸ ಮಾಡದಿರೋ ರೀತಿ ಅವರಿಗೆ ಶಿಕ್ಷೆಯನ್ನು ಸಮೇತ ಕೊಡಬೇಕು ಅವ್ರನ್ನ ಕಾನೂನು ಬದ್ಧವಾಗಿ ಏನಿದೆಯೋ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಿ ಅವ್ರನ್ನ ಕಾನೂನು ಬದ್ಧವಾಗಿ ಅವ್ರನ್ನ ಶಿಕ್ಷೆ ಕೊಡಿಸಿ ಒಳಪಡಿಸಿ ಇದೇ ರೀತಿ ಯಾವುದೇ ರೀತಿ ನಡೀತೀರಾ ಎಲ್ಲಾ ಗುಣತೂಪನ ಮತ್ತೆ ಅಹ್ ಖರಾಬನ್ನ ಮಾಡಿ ಸರ್ವೆ ಮಾಡಿಸಿ ಯಾರು ಬರ್ದೇ ಹಂಗೆ ಒಂದು ಜವಾಬ್ದಾರಿಯನ್ನ ತಗೋಬೇಕು ತಮ್ಮಲ್ಲಿ ಹೇಳಿ ತಹಶೀಲ್ದಾರ್ ಮೇಡಮ್ಗೆ ಮತ್ತೆ ಸರ್ ರೆವಿನ್ಯೂ ಸೆಕ್ರೆಟರಿಗೇ ಆರೈಗೆ ನಾವು ಮನವಿ ಮಾಡ್ತಾ ಇದೀವಿ ಸರ್ ಗ್ರಾಮಸ್ಥರೆಲ್ಲ ಸೇರಿ